ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಸ್ಲೀಪ್ ಫ್ಯಾಕ್ಟ್ರಿ ಅನ್ನುವಂಥ ಸಂಸ್ಥೆಯನ್ನು ತಾವು ನಡೆಸ್ತಾ ಇದ್ದೀರಾ.
ಹೌದು ಸರ್.
ಗುರುನಾಥರಾವ್ ಅನ್ನುವಂಥವ್ರು.
Correct sir.
ತಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನನ್ನ ಬಗ್ಗೆ ಹೇಳ್ಕೊಳ್ಳೋದಾದರೆ, ನಾನು ವೃತ್ತಿಯಿಂದ ಪತ್ರಕರ್ತ. ಕಳೆದ 30 ವರ್ಷಗಳಿಂದ ಉದಯ TV ಸೇರಿದಂಗೆ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಕೆಲಸ ಮಾಡ್ತಾಯಿದ್ದೀನಿ.
ಹಾಂ ಹಾಂ ಓಕೆ.
ಇವತ್ತು ಏನು VBF ಮೂಲಕ ತಾವು ಪರಿಚಯ ಆಗಿದ್ದೀರಾ.
ಹ್ಞೂ
ಸಾಕಷ್ಟು ಈ ಬೇರೆ ಬೇರೆ ಈ ಇಂಡಸ್ಟ್ರಿನಲ್ಲಿ, ಅಂದರೆ ಮ್ಯಾಟ್ರಸ್ ಇಂಡಸ್ಟ್ರಿನಲ್ಲಿ ಅನೇಕ ವರ್ಷದಿಂದ ತಾವು ಕೆಲಸ ಮಾಡ್ತಾಯಿದ್ದೀರಾ, ಅನುಭವವನ್ನು ಪಡೆದಿದ್ದೀರಾ.
ಕರೆಕ್ಟ್ ಸರ್.
ಈಗ ನಿಮ್ಮದೇ ಆದಂಥ ಸಂಸ್ಥೆಯನ್ನು ಶುರು ಮಾಡಿದ್ದೀರಾ.
Correct sir.
ಈ ಒಂದು ಜರ್ನಿ ಹೇಗಿತ್ತು? ನಿಮ್ಮ ಹಿಂದಿನ ಕೆಲಸಕ್ಕೂ ಈಗ ಸ್ವಂತ ಮ್ಯಾಟ್ರಸ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದಕ್ಕೂ ಏನು ವ್ಯತ್ಯಾಸ ಅನ್ನಿಸ್ತು?
ಸರ್, ನಾನು a very very branded mattress company called Kurlon Limited ಅಲ್ಲಿ ಸುಮಾರು 3 ಡಿಕೇಟ್ಸಿಂದ ಕೆಲಸ ಮಾಡ್ತಾಯಿದ್ದೆ. ಅಲ್ಲಿ ಕೆಲಸ ಮಾಡ್ತಾಯಿದ್ದಕ್ಕೂ ಅಲ್ಲಿ ರಿಟೈರ್ಡ್ ಆದ ನಂತರ ನಾವು ಯಾಕೆ ಒಂದು ಸ್ವಂತ ಪ್ರಾರಂಭ ಮಾಡಬಾರ್ದು ಅಂತ ಒಂದು ಮನಸ್ಸು ಮಾಡಿಕೊಂಡು ನಾನು ಈ ಕಂಪ್ನಿನ ಹುಟ್ಟಾಕಿದೆ. ಇದು Sleep Factory International Private Limited ಅಂತ. ನನ್ನ ಮಗ ಈಗಲೂ ಸಹ ಇದ್ದಾನೆ. ಸೊ ಈ ಕಂಪ್ನಿಯಲ್ಲಿ ನಾವು ಏನು ಹೊಸದು ಮಾಡಬಹುದು ಅಂತ ಯೋಚನೆ ಮಾಡಿದಾಗ, ನಾವು ಮೊದಲನೇದಾಗಿ ಹಾಸ್ಪಿಟಲ್ಸ್ ಮ್ಯಾಟ್ರಸ್ ಮಾಡಿ ಅದನ್ನು ಹಾಸ್ಪಿಟಲ್ಸ್ ಕೊಡ್ತಕ್ಕಂಥದ್ದು. ಆಮೇಲೆ PGಸಿಗೆ ಭಾಳ ಎಕಾನಮಿ ಮ್ಯಾಟ್ರಸ್ ಬೇಕು ಅಂತ ಹೇಳಿದ್ರು, ಅವರಿಗೆ PGC ಕೊಡ್ತಕ್ಕಂಥದ್ದು. ಆಮೇಲೆ ಹೋಟೆಲ್ಸ್ಗಳಿಗೆ ಕೊಡ್ತಕ್ಕಂಥದ್ದು. ಈ ಥರ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಸೆಗ್ಮೆಂಟಲ್ಲಿ ನಾವು ಮ್ಯಾಟ್ರಸ್ ಮ್ಯಾನುಫ್ಯಾಕ್ಚರಿಂಗ್ನ ಮಾಡ್ತಾಯಿದ್ದೀವಿ. ಸೊ ಇದರಲ್ಲಿ ಬೇಸಿಕಲಿ ನಮಗೆ ಜಿಂದಾಲ್ ಹಾಸ್ಪಿಟಲ್ಸಿಗೆ ಮ್ಯಾಟ್ರಸ್ನ ನಾವು ಕೊಟ್ಟಿದ್ದೀವಿ. ಆಮೇಲೆ ಈಕೆ BTM ಲೇಔಟಲ್ಲಿ ಆಶಾ ಮೆಡಿಕಲ್ ಆ್ಯಂಡ್ ರಿಸರ್ಚ್ ಸೆಂಟರ್ಸ್ ಅಂತಿದೆ, ಅಲ್ಲೂ ಸಹ ನಾವು ಕೊಟ್ಟಿದ್ದೀವಿ. ಈ ಥರ ಮ್ಯಾಟ್ರಸ್ ನಾವು ಮಾಡೋದ್ರಿಂದ ಎಲ್ಲರೂ ಸಹ ಭಾಳ ಅದನ್ನು ಅಪ್ರಿಷಿಯೇಟ್ ಮಾಡಿದ್ದಾರೆ. ಒಳ್ಳೆ ಎಕಾನಮಿ ಪ್ರೈಸು ಇದೆ.
ಅಂದರೆ ಸರ್, ಈ ಮ್ಯಾಟ್ರಸ್ ಮ್ಯಾನುಫ್ಯಾಕ್ಚರಿಂಗ್ ಇದೆಯಲ್ಲ, ಇದು ಸಾಕಷ್ಟೆಲ್ಲ ಮ್ಯಾನುಫ್ಯಾಕ್ಚರ್ ಆದಮೇಲೆ ಮಾರ್ಕೆಟಿಗೆ ಬರುತ್ತೆ, ಶೋರೂಮ್ಗಳಿರುತ್ತೆ, ಬಲ್ಕಲ್ಲಿ ಆರ್ಡರ್ ಕೊಟ್ಟರೆ ಸಪ್ಲೈ ಮಾಡ್ತಾರೆ.
Correct sir. Correct sir.
ಅವ್ರಿಗೂ ನಿಮ್ಗೆ ಏನು ವ್ಯತ್ಯಾಸ?
ಸರ್, ನಾವು ಯಾವುದೇ ಡಿಸ್ಟ್ರಿಬ್ಯೂಟ್ರ್ ಆಗಲಿ ಡೀಲರ್ಸ್ ಆಗಲಿ ನಾವು ಡೀಲ್ ಮಾಡ್ತಾಯಿಲ್ಲ. ಡಿಸ್ಟ್ರಿಬ್ಯೂಟ್ರ್ ಕಮಿಷನ್ನು, ಡೀಲರ್ ಕಮಿಷನ್ನ ನಾವು ಕಸ್ಟಮರ್ಗೆ ಪಾಸ್ ಆನ್ ಮಾಡೋದ್ರಿಂದ ಯಾವುದೇ ಬ್ರ್ಯಾಂಡೆಡ್ ಮ್ಯಾಟ್ರಸ್ಸಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಮ್ಯಾಟ್ರಸ್ಸು ಪ್ರೈಸಲ್ಲಿ ಬಹಳಷ್ಟು ವ್ಯತ್ಯಾಸ ಇರುತ್ತೆ, ಕಮ್ಮಿ ಇರುತ್ತೆ. ಎರಡನೇದಾಗಿ ಏನಂದರೆ, ಮ್ಯಾಟ್ರಸ್ ಇಂಡಸ್ಟ್ರಿಯಲ್ಲಿ ನಮಗೆ 3 ಡಿಕೇಟ್ಸ್ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನಮ್ಮ ಕಂಪನಿಯಲ್ಲಿ ತಯಾರತಕ್ಕಂಥ ಮ್ಯಾಟ್ರಸಸ್ಸು ಬೇರೆ ಯಾವುದೇ ಬ್ರ್ಯಾಂಡೆಡ್ ಮ್ಯಾಟ್ರಸ್ಗಿನ್ನ ಕ್ವಾಲಿಟಿಯಲ್ಲಿ ಕಮ್ಮಿ ಇರೋದಿಲ್ಲ. ಇಷ್ಟನ್ನು ಮಾತ್ರ ನಾನು ಗ್ಯಾರಂಟಿ ಹೇಳ್ತೀನಿ. ಅಂದರೆ ಒಳ್ಳೆ ಮ್ಯಾಟ್ರಸಸ್ಸು ಕಮ್ಮಿ ರೇಟಲ್ಲಿ ನಿಮಗೆ ಮಾರ್ಕೆಟಲ್ಲಿ ಸಿಗ್ತಾ ಇದೆ. ನಾವು ಕಂಪ್ನಿಯಿಂದ ಡೈರೆಕ್ಟಿಗೆ ನಾವು ಕಸ್ಟಮರ್ನ ರೀಚ್ ಮಾಡ್ತಾ ಇರೋದ್ರಿಂದ ನಮಗೆ ಆ ಕಸ್ಟಮರ್ಗೆ ಒಳ್ಳೆ ಪ್ರೈಸಲ್ಲಿ ಸಿಗ್ತಾ ಇದೆ ಅಂತಕ್ಕಂಥದ್ದನ್ನು ನಾನು ಈ ವಿಷಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅದರ ಜೊತೆಗೆ ಈಗ ಸಾಕಷ್ಟು ಈಗ ನಾವು ಹೋಟೆಲ್ಗಳನ್ನು ನೋಡ್ತಾ ಇದ್ದೀವಿ. ಈ ಹೋಟೆಲ್ ಕಾನ್ಸೆಪ್ಟು ಚೇಂಜ್ ಆಗಿದೆ.
ಓಪನ್ ಕಿಚನ್ ಅನ್ನುವಂಥ ಒಂದು ಸಿಸ್ಟಮ್ ಬಂದಿದೆ. ಅಂದರೆ ಕಸ್ಟಮರ್ಸ್ ಮುಂದೆನೇ ಅಡುಗೆ ಮಾಡುವಂಥದ್ದು.
ಹೌದು ಸರ್, ಹೌದು.
ಅದೇ ರೀತಿ ನಿಮ್ಮಲ್ಲಿ ಕಸ್ಟಮರ್ ಮುಂದೆನೇ ಮ್ಯಾನುಫ್ಯಾಕ್ಚರ್ ಮಾಡುವಂಥ ಏನಾದರೂ ಅವಕಾಶ ಇದೆಯಾ?
ಹೌದು ಸರ್, ನಾವು ಹೌದು ಸರ್, ನಾವು ಕಸ್ಟಮರ್ ಈಗ ಮ್ಯಾಟ್ರಸ್ ಇಂಡಸ್ಟ್ರಿ ಹೇಗಾಗಿದೆ ಅಂದರೆ, ಮ್ಯಾಟ್ರಸ್ ರೆಡಿಯಾಗಿರ್ತಕ್ಕಂಥ ಮ್ಯಾಟ್ರಸಸ್ನ ಎಲ್ಲ ತೊಗೊಳ್ತಾರೆ ಸರ್. ಅವರಿಗೆ ಇದರಲ್ಲಿ ಇದೆ ಅಂತ ಅವ್ರು ಹೇಳ್ತಾರೆ, ಆದರೆ ಅದರಲ್ಲಿ ಏನಿದೆ ಅಂತ ಗೊತ್ತಾಗ್ತಕ್ಕಂಥದ್ದು ಏನು ಮ್ಯಾಟ್ರಸ್ ಮ್ಯಾನುಫ್ಯಾಕ್ಚರ್ ಮಾಡಿದವ್ರಿಗಷ್ಟೇ ಗೊತ್ತಿರುತ್ತೆ. ಡೀಲರ್ಸ್ಗಾಗಲಿ ಡಿಸ್ಟ್ರಿಬ್ಯೂಟರ್ಗಾಗಲಿ ಏನೂ ಗೊತ್ತಿರೋದಿಲ್ಲ. ಕಸ್ಟಮರ್ಸ್ ಅದನ್ನು ನಂಬಿ ತೊಗೊಂಡೋಗ್ತಾರೆ. ನಾವೇನು ಹೇಳ್ತೀವಿ ಅಂತಂದರೆ, ಅದರಲ್ಲಿ ಏನಿದೆ ಏನಿಲ್ಲ ಅಂತಕ್ಕಂಥದ್ದು ನಾವು ಕಾಮೆಂಟ್ ಮಾಡಲ್ಲ. ನಮ್ಮ ಕಂಪ್ನಿಗೆ ಬಂದರೆ ನಮ್ಮ ಕಂಪ್ನಿಯಲ್ಲೇ ಮ್ಯಾಟ್ರಸ್ನ ನಿಮ್ಮ ಮುಂದೆನೇ, ಅಂದರೆ ಕಸ್ಟಮರ್ ಮುಂದೆನೇ ಅದನ್ನು ಮ್ಯಾನುಫ್ಯಾಕ್ಚರ್ಸ್ ಮಾಡಿ ಕೊಡ್ತೀವಿ. ಅವ್ರಿಗೆ ಯಾವ ಥರ ಬೇಕು ಅಂತಕ್ಕಂಥದ್ದನ್ನು ನಾವು ಸಜೆಸ್ಟ್ ಮಾಡ್ತೀವಿ. ಆ ಮ್ಯಾಟ್ರಸ್ನ ಸೆಲೆಕ್ಟ್ ಮಾಡೋದೇ ಒಂದು ಕ್ರೈಟೀರಿಯಾ ಇದೆ. ಅದು ವೆಯ್ಟ್ ಮೇಲೆ ಆಗ್ಬೋದು, ಏಜ್ ಮೇಲೆ ಆಗ್ಬೋದು, ಮಾಡ್ತಕ್ಕಂಥ ಕೆಲಸದ ಮೇಲೆ ಆಗ್ಬೋದು, ಅವ್ರ ಕಾಟ್ ಸೈಜ್ ಮೇಲೆ ಆಗ್ಬೋದು. ಇದನ್ನೆಲ್ಲ ಡೀಟೇಲ್ಸ್ ಕೇಳಿ ಅವರಿಗೆ ಸೂಟಬಲ್ ಮ್ಯಾಟ್ರಸ್ ಯಾವುದು ಅಂಥೇಳಿ ನಾವು ಅವರಿಗೆ ಸಜೆಸ್ಟ್ ಮಾಡಿ, ನಮ್ಮಲ್ಲಿ ಒಂದು ಮಿನಿಯೇಚರ್ಸ್ ಅಂತಿದೆ. ಆ ಮಿನಿಯೇಚರ್ಸ್ನ ಆ ಮ್ಯಾಟ್ರಸ್ಸು ಹೇಗೆ ಇರುತ್ತೆ ಅಂತಕ್ಕಂಥದ್ದನ್ನು ಆ ಮಿನಿಯೇಚರ್ಸ್ನ ತೋರಿಸಿ, ಆ ಮಿನಿಯೇಚರ್ಸ್ನ ಫೀಲ್ ಮಾಡೋಕ್ಕೆ ಹೇಳಿ, ಅದ ನಂತರ ನಾವು ಅವರಿಗೆ ಪ್ರೈಸ್ನ ಹೇಳ್ತಕ್ಕಂಥದ್ದು. ಪ್ರೈಸ್ ಒಪ್ಕೊಂಡ ನಂತರ ತಕ್ಷಣ ನಾವು ನಮ್ಮ ಕೆಲಸಗಾರರಿಗೆ ನಾವೊಂದು ಆರ್ಡರ್ ಶೀಟ್ ಅಂತ ಕೊಡ್ತೀವಿ. ಅದರಲ್ಲಿ ನಾವು ಏನೇನು ಮಾತಾಡಿದ ಅದಷ್ಟು ಬರೆದಿರ್ತೀವಿ. ಅದೇ ಪ್ರಕಾರ ಕಸ್ಟಮರ್ ಮುಂದೆ ನಿಂತ್ಕೊಂಡು 2 ಅವರ್ಸಲ್ಲಿ ಆ ಮ್ಯಾಟ್ರಸ್ನ ಮಾಡಿಸ್ಕೊಂಡು ತೊಗೊಂಡು ಹೋಗ್ಬೋದು ಸರ್. ಸೊ ಹಾಗಾಗಿ ಇದುವರೆಗೂ ಸಹ ನಮಗೆ ಒಂದು ಮ್ಯಾಟ್ರಸ್ಸು ಸಹ ಕಸ್ಟಮರಿಂದ ವಾಪಸ್ ಬಂದಿದ್ದಿಲ್ಲ.
ವೇಸ್ಟೇಜ್ ಇಲ್ಲ, ಝೀರೋ ವೇಸ್ಟೇಜ್,
ಝೀರೋ ವೇಸ್ಟೇಜ್ ಅಂತಲ್ಲ sir, zero returns, zero returns, zero returns, zero complaints ಇವತ್ತಿನವರೆಗೂ.
zero returns, ಯಾವುದು ವಾಪಸ್ ಬರಲ್ಲ.
ಈಗ 3 ವರ್ಷದಿಂದ ನಾವು ಮಾಡ್ತಾಯಿದ್ವಿ, ಝೀರೋ ರಿಟರ್ನ್ಸು, ಝೀರೋ ಕಂಪ್ಲೈಂಟ್ಸ್.
ಆಮೇಲೆ ಈ ಮ್ಯಾಟ್ರೆಸ್ಸಲ್ಲಿ ಸಾಕಷ್ಟು ಈ ತುಂಬ ಹೀಟ್ ಇರುತ್ತೆ, ಅದ್ರ ಮೇಲೆ ಮಲ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ತಾರೆ ಈ ಬೇಸಿಗೆನಲ್ಲೆಲ್ಲ. ಈ ವೆದರಿಗೆ ತಕ್ಕಂಗೆ ಸ್ವಲ್ಪ ಕೂಲ್ ಆಗಿರುವಂಥದ್ದು, ಹೀಟು, ಈ ಥರ ಮಟೀರಿಯಲ್ ಏನಾದರೂ ಬಳಸೋಕ್ಕಾಗತ್ತೆ?
ಸರ್, ಇದರಲ್ಲಿ ಏನಾಗಿದೆ ಸರ್, ಮೊದಲು ಕಾಟನ್ ಮ್ಯಾಟ್ರಸಸ್ ಅಂತೇಳಿ ಯೂಸ್ ಮಾಡ್ತಾಯಿದ್ರು.
ಹ್ಞೂ
ಈಗ ಕಾಟನ್ ಮ್ಯಾಟ್ರಸಸ್ಸು ಬಹಳ ಕಮ್ಮಿ ಆಗಿದೆ. ಅದಾದ ನಂತರ ಕಾಯರ್ ಮ್ಯಾಟ್ರಸಸ್ ಅಂತ ಬರ್ತಾಯಿದ್ದು. ಈಗ ಕಾಯರ್ ಮ್ಯಾಟ್ರಸಸ್ಸು ಸಹ ಮೊದಲಿನ ಒಂದು ಸ್ಟ್ರೆಂತು ಕಾಯರಲ್ಲಿ ಇಲ್ಲ ಅಂತೇಳಿ ಕೇಳಿ ಮಾಡ್ತಾಯಿದ್ದೀವಿ. ಹಾಗಾಗಿ ಅದರಲ್ಲಿ ಸ್ವಲ್ಪ ರಿಜೆಕ್ಷನ್ಸು ರಿಟರ್ನ್ಸು ಜಾಸ್ತಿ ಆಗ್ತಾಯಿದೆ. ಹಾಗಾಗಿ ಎಲ್ಲ ಫೋಮಲ್ಲಿ ಮಾಡ್ತಾಯಿದ್ದಾರೆ. ನಮಗೆ ಕಂಫರ್ಟ್ ಅಂತ ಹೇಳಿದ್ರೆ ನೇಚರ್ಗೆ ಹೋಗಬೇಕು ಅಂತಂದರೆ ಕಾಯರು ಮತ್ತು ಲೇಟೆಕ್ಸು ಪ್ರಿಫರಬಲ್ಲು. ಅದು ಬಿಟ್ಟರೆ ಕಂಫರ್ಟ್ ಬೇಕು ಅಂತ ಹೇಳಿದ್ರೆ ಮೆಮೊರಿ ಫೋಮು ಪ್ರಿಫರಬಲ್ಲು. ಇನ್ನು ಆರ್ಥೋಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಬಾಂಡೆಡ್ ಫೋಮ್ ಅಂತೇಳಿ ಮ್ಯಾಟ್ರಸಸ್ ಅಂತ ಬರ್ತಾ ಇದೆ. ಈ ಥರ ಅವರಿಗೆ ಅನುಕೂಲಕ್ಕೆ ತಕ್ಕಂತೆ ನಾವು ಅದನ್ನು ಮಾಡಿಕೊಡ್ತೀವಿ. ಬಟ್ ಏನೇ ಅಂದರೂ ಮ್ಯಾಟ್ರಸಸ್ಸಲ್ಲಿ ಮೇಲೆ ಏನು ನಾವು ಬಟ್ಟೆ ಯೂಸ್ ಮಾಡ್ತೀವಿ ಅದು ಸ್ವಲ್ಪ ನಮಗೆ ಹೀಟ್ ಜನ್ರೇಷನ್ನು, ಹೀಟ್ ಕಂಟ್ರೋಲ್ ಮಾಡ್ತಕ್ಕಂಥದ್ದು ಇರುತ್ತೆ. ಅದು ಒಳ್ಳೆ ಬಟ್ಟೆನ ಹಾಕಿದರೆ ಪ್ರಾಬಬಲಿ ಅದರಿಂದ ಸ್ವಲ್ಪ ಕಮ್ಮಿ ಆಗ್ಬೋದು ಅಂತ ನಾನು ಸಜೆಸ್ಟ್ ಮಾಡ್ತೀನಿ ಸರ್.
ಸೊ ಇದರ ಜೊತೆಗೆ ಈ ಮ್ಯಾಟ್ರಸಸ್ ಬೆಲೆ ಕೂಡ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಇದೆ.
ಹೌದು ಸರ್.
ನೀವು ಹೇಳಿದರೆ ಬ್ರ್ಯಾಂಡೆಡ್ ಕಂಪ್ನಿಗಳ ಮ್ಯಾಟ್ರಸ್ಗಳ ಬೆಲೆ ಕೂಡ ತುಂಬ ಜಾಸ್ತಿ ಆಗ್ತದೆ.
Correct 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 sir.
ನಿಮ್ಮಲ್ಲಿ ರೀಸನೇಬಲ್ ಇದೆಯಾ, ಹೇಗಿದೆ ಪ್ರೈಸ್?
Sir, ನಮ್ಮಲ್ಲಿ ನಾನು ಯಾವುದೇ ಬ್ರ್ಯಾಂಡೆಡ್ ಮ್ಯಾಟ್ರಸಸ್ ತೊಗೊಂಡ್ರೆ ನನ್ನ ಪ್ರೈಸು ಅರೌಂಡ್ 60% ಅಷ್ಟು ಇರುತ್ತೆ ಅಂತ ನಾನು ಹೇಳಬಲ್ಲೆ. ಯಾಕೆಂತ ಹೇಳಿದ್ರೆ ನನ್ನಲ್ಲಿ ಈಗ ಡಿಸ್ಟ್ರಿಬ್ಯೂಟ್ರಿಗೆ 10ರಿಂದ 12% ಕಮಿಷನ್ ಸಿಗುತ್ತೆ, ಡೀಲರ್ಸ್ಗೆ ಅರೌಂಡ್ 25ರಿಂದ 30% ಕಮಿಷನ್ ಸಿಗುತ್ತೆ. ಆ 30 ಪ್ಲಸ್ ಒಂದು 10, 40% ಅಂತೂ ಆಟೋಮೆಟಿಕ್ಕಾಗಿ ನಮ್ಮದು ಕಮ್ಮಿ ಆಗುತ್ತೆ. ಬಾಕಿದೆಲ್ಲ ಓವರ್ ಹೆಡ್ಡು ಖರ್ಚು ಎಲ್ಲ ಇದ್ದೇ ಇರುತ್ತೆ ಸರ್. ಎನಿ ಮ್ಯಾಟ್ರಸ್ ಇಂಡಸ್ಟ್ರಿಯಲ್ಲಿ ನಾರ್ಮಲಾಗಿ ಇವಾಗ 5ರಿಂದ 6, 8% ಒಳಗೆ ಗ್ರಾಸ್ ಮಾರ್ಜಿನ್ ಅದು. ನಾವು ಅದೇ ಗ್ರಾಸ್ ಮಾರ್ಜಿನಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ. ಹಾಗಾಗಿ ಪ್ರೈಸು ಬ್ರ್ಯಾಂಡೆಡ್ ಕಂಪೇರ್ ಮಾಡಿದ್ರೆ ನಮ್ಮದೊಂದು 60% ರೇಂಜಲ್ಲಿ ಸಿಗ್ತದೆ ಸರ್ ನಮ್ಮ ಪ್ರಾಡಕ್ಟ್.
ಸೊ ಈಗ ನಿಮ್ಮನ್ನು ಭೇಟಿ ಆಗಬೇಕು ಅಥವಾ ನಿಮ್ಮ ಜೊತೆ ಮಾತಾಡಬೇಕಂದ್ರೆ ನೀವು ಆನ್ಲೈನಲ್ಲಿ ಏನಾದರೂ ಅವೈಲೇಬಲ್?
ಸರ್, ಆನ್ಲೈನಲ್ಲಿ ನಾವಿದ್ದೀವಿ ಸರ್. sleepfactoryinternational.in ಅಂತ ಹೇಳಿ ನಮ್ಮದು ವೆಬ್ಸೈಟ್ ಇದೆ. ವೆಬ್ಸೈಟಲ್ಲಿ ನಾವಿದ್ದೀವಿ. ಆ ವೆಬ್ಸೈಟಲ್ಲಿ ಅಲ್ಲದೆ ನಮ್ಮದು ಫೋನ್ ನಂಬರ್ ಇದೆ. ಫೋನ್ ನಂಬರಲ್ಲಿ ಆಮೇಲೆ ನಮ್ಮದು ಆ ವೆಬ್ಸೈಟಲ್ಲಿ ಹೋದರೆ ನಮ್ಮದು ಅಡ್ರೆಸ್ಸು ಸಹ ಸಿಗುತ್ತೆ. ಆ ಅಡ್ರೆಸ್ಸಿಗೆ ಫ್ಯಾಕ್ಟ್ರಿಲಿ ಬಂದರೆ ಫ್ಯಾಕ್ಟ್ರಿಯಲ್ಲಿ ನೀವು ರಾ ಮೆಟೀರಿಯಲ್ ಪ್ರಾಡಕ್ಟ್ ನೋಡ್ಬೋದು, ಮಿನಿಚರ್ಸ್ ನೋಡ್ಬೋದು, ಡಿಫ್ರೆಂಟ್ ವೆರೈಟೀಸ್ ಆಫ್ ಪ್ರಾಡಕ್ಟ್ ನೋಡ್ಬೋದು. ನೋಡ್ಬಿಟ್ಟು ನಿಮಗೆ ಯಾವುದು ಸೂಟಬಲ್ಲು ಅದನ್ನು ಸೆಲೆಕ್ಟ್ ಮಾಡಲಿಕ್ಕೆ ಅವಕಾಶ ಉಂಟು ಸರ್.
ಸೊ ನಿಮ್ಮದು ಈಗ ಪೀಣ್ಯದಲ್ಲಿ ಇಂಡಸ್ಟ್ರಿ ಇದೆ, ಎಕ್ಸ್ಪ್ಯಾನ್ಷನ್ ಪ್ಲ್ಯಾನ್ ಏನಾದರೂ ಇದೆಯಾ ಬೇರೆ ರಾಜ್ಯಗಳಲ್ಲಿ?
ಹೌದು ಸರ್. ಸರ್, ಎಕ್ಸ್ಪ್ಯಾನ್ಷನ್ ಪ್ಲ್ಯಾನ್ ಬಗ್ಗೆ ನಾವು ನನ್ನ ಮಗ ಈಗ ನೋಡ್ಕೊಳ್ಳೋಕೆ ಅವ್ನು ಬರ್ತೀನಿ ಅಂತಂದರೆ definitely we have an expansion plan. So ಅವನು ಬರೋದ್ರ ಮೇಲೆ ನಾವು ಡಿಪೆಂಡ್ ಆಗ್ತಾಯಿದ್ದೀವಿ ಸರ್.
ಮತ್ತೀಗ ನಿಮ್ಮ ಮಾರ್ಕೆಟಿಂಗ್ ನೆಟ್ವರ್ಕ್ ಏನು ಮಾಡೋ ಪ್ಲ್ಯಾನ್ ಇದೆಯಾ ಬೇರೆ ಡಿಸ್ಟಿಕ್ಕಲ್ಲಿ, ಬೇರೆ ಸ್ಟೇಟಲ್ಲಿ?
ಸರ್, ಮಾರ್ಕೆಟಿಂಗ್ ನೆಟ್ವರ್ಕಲ್ಲಿ ನಮ್ಮ ಮಗ ಅವನು ಇಂಜಿನಿಯರ್ ಇನ್ ಕಂಪ್ಯೂಟರ್ ಸೈನ್ಸು. ಅವನು ಆನ್ಲೈನಲ್ಲಿ ಭಾಳಷ್ಟು ವರ್ಕ್ ಮಾಡ್ತಾ ಇದ್ದಾನೆ. ಇವಾಗ ನಾವು ಆನ್ಲೈನ್ ಪ್ಲ್ಯಾಟ್ಫಾರ್ಮಲ್ಲಿ ಫ್ಲಿಪ್ಕಾರ್ಟಲ್ಲಿ ಎಂಟ್ರಿ ಆಗ್ತೀವಿ, ರಿಲಯನ್ಸ್ ಜಿಯೋದಲ್ಲಿ ಎಂಟ್ರಿ ಆಗಿದ್ದೀವಿ. ಸೊ ಈಗ ನೆಕ್ಸ್ಟ್ ಅಮೆಝಾನ್ನು ಮತ್ತು ಅಲ್ಲೂ ಸಹ ನಾವು ಎಂಟ್ರಿ ಆಗ್ತಾಯಿದ್ವಿ. ಸೊ ಹೀಗೆ ಆಮೇಲೆ ಈ ಫೋರಮ್ಗಳಲ್ಲಿ ನಾವು ನೋಡ್ತಾ ಇದ್ವಿ. ಅಷ್ಟು ಬಿಟ್ಟರೆ ಭಾಳ ಅಡ್ವರ್ಟೈಸ್ಮೆಂಟ್ ಅಂತ ಹೇಳಿ ನನಗೆ ಮಾಡೋವಂಥ ಅವಶ್ಯಕತೆ ಏನು ಕಾಣ್ತಾ ಇಲ್ಲ. Because ನಂದು ಏನು ಮ್ಯಾನುಫ್ಯಾಕ್ಚರಿಂಗ್ ಕೆಪಾಸಿಟಿ ಇದೆ, ಆ ಕೆಪಾಸಿಟಿ ತಕ್ಕಂಥ ನನಗೆ ಒಂದಲ್ಲ ಒಂದು ರೀತಿಯಲ್ಲಿ ಆರ್ಡ್ರಸ್ಸು ಬರ್ತಾಯಿದೆ. ನಾನು ಫಸ್ಟ್ ಕ್ರೈಗೆ ಬೇಬಿ ಮ್ಯಾಟ್ರಸ್ ಮಾಡ್ತಾಯಿದ್ದೀನಿ, ಆಮೇಲೆ ಸ್ಟ್ಯಾನ್ಲಿಗೆ ಪ್ರೊಟೆಕ್ಟರ್ಸ್ ಅಂತೇಳಿ ಸಪ್ಲೈ ಕೊಡ್ತಾಯಿದ್ದೀನಿ, ಆಮೇಲೆ ರಿಲಯನ್ಸಿಗೆ ಬಂದು 3 ಫೋಲ್ಡ್ ಮ್ಯಾಟ್ರಸಸ್ ಅಂತೇಳಿ ಕೊಡ್ತಾಯಿದ್ದೀನಿ. ಇವೆಲ್ಲ ಬಲ್ಕ್ ಕ್ವಾಂಟಿಟಿಲಿ ಹೋಗುತ್ತೆ. ಅದಲ್ಲದೆ ಭಾಳ ಇನ್ಸ್ಟಿಟ್ಯೂಷನ್ಸ್ಗೆ ಈಗ ಗೀತ್ ಯೂನಿವರ್ಸಿಟಿಗೆ ನಾನು ಸಪ್ಲೈ ಮಾಡ್ತೀನಿ ಮ್ಯಾಟ್ರಸ್ಸು. ಈಗ ರೀಸೆಂಟಾಗಿ ನಾನು ಇದು ಏನೋ ಕೇರಳದಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಟ್ರಸ್ಟಿಗೆ 1000 ಮ್ಯಾಟ್ರಸಸ್ಸು ಕೊಟ್ಟಿದ್ದೀನಿ. ಈ ಥರದಾಗೆ ನಮಗೆ ಆರ್ಡ್ರಸ್ ಬರ್ತಾಯಿದೆ. ಆಮೇಲೆ ಹೋಟೆಲ್ಸ್ಗೆ ಭಾಳಷ್ಟು ಹೋಟೆಲ್ಸ್ಗೂ ನಾನು ಸಪ್ಲೈ ಕೊಡ್ತಾಯಿದ್ದೀನಿ.
ಸೊ ಮುಂದೆ ಫ್ಯೂಚರ್ ಪ್ಲ್ಯಾನ್ಸ್ ಏನಿದೆ ಸರ್?
ಫ್ಯೂಚರ್ಸ್ ಪ್ಲ್ಯಾನ್ಸು ಈಗ ನಾವು ಡೆವಲಪ್ ಅಂತೂ ಮಾಡ್ತಾಯಿದ್ದೀವಿ ಸರ್. ನನ್ನ ಮಗ ಅವನು ಬರ್ತಾನೆ ಅಂತಂದರೆ ನಾವು ಇನ್ನಷ್ಟು ಎಕ್ಸ್ಪ್ಯಾನ್ಷನ್ ಮಾಡುವಂಥ ಒಂದು ಐಡಿಯಾ ಇದೆ. ಅದಾದಷ್ಟು ಬೇಗ ಅದ್ರ ಬಗ್ಗೆ ಒಂದು ತೀರ್ಮಾನ ತೊಗೊಳ್ತೀವಿ ಸರ್.
ಸರ್, ಒಳ್ಳೇದಾಗಲಿ, ನಿಮ್ಮ ಇಂಡಸ್ಟ್ರಿ ಇನ್ನೂ ಬೆಳೀಲಿ.
ತುಂಬ ಸಂತೋಷ, ತುಂಬ ಸಂತೋಷ. ತಮ್ಮ ಪರಿಚಯ ಆಗಿದ್ದು ಭಾಳ ಸಂತೋಷ. ತಮ್ಮ ಪ್ರಶ್ನೆಗಳಿಗೆ ನನಗೆ ತಿಳಿದ ಮಟ್ಟಿಗೆ ಒಂದು ಉತ್ತರ ಕೊಟ್ಟಿದ್ದೀನಿ ಅಂತ ನಾನು ಅನಿಸ್ಕೊತೇನೆ ಸರ್.
Thank you sir, thank you. Sleep ಫ್ಯಾಕ್ಟ್ರಿ ಅನ್ನುವಂಥ ಸಂಸ್ಥೆ ಮೂಲಕ ರಘುನಾಥ್ರವರು, ಈ ದೊಡ್ಡ ಗುರುನಾಥ್ರವರು ಒಳ್ಳೆ ಕೆಲಸವನ್ನು ಮಾಡ್ತಾಯಿದ್ದಾರೆ.
ತುಂಬ ಸಂತೋಷ. ಗುರುನಾಥ್ ಅವರು ಸರ್.
ಎಲ್ಲ ರೀಸ್ನೇಬಲ್ ರೇಟಲ್ಲಿ ಇವರು ಸಪ್ಲೈಯನ್ನು ಕೂಡ ಮಾಡ್ತಾಯಿದ್ದಾರೆ ಮ್ಯಾಟ್ರಸನ್ನು. ಮತ್ತು ಭಾಳ ಬೇಗನೆ ಇವರ ಬೆಳವಣಿಗೆ ಕೂಡ ಇದೆ. ಗ್ರೋತ್ ಇದು ನೋಡಿದರೆ, ರೇಟ್ ನೋಡಿದರೆ ತುಂಬ ಬೇಗ ಬೇಗ ಬೆಳೀತಾ ಇದ್ದಾರೆ ಕೂಡ. ಒಳ್ಳೆಯ ಗುಣಮಟ್ಟದ ಮ್ಯಾಟ್ರಸನ್ನು ಕೂಡ ಸಪ್ಲೈ ಮಾಡ್ತಾಯಿದ್ದಾರೆ.
ಇವ್ರನ್ನ ಭೇಟಿಯಾಗೋದಕ್ಕೆ ಇವರ ಫೋನ್ ನಂಬರು ಮತ್ತು ಇವರು ಆನ್ಲೈನಲ್ಲಿ ಕೂಡ ಲಭ್ಯ ಇದ್ದಾರೆ. ಎಲ್ಲರೂ ಕೂಡ ಇವ್ರನ್ನ ಸಂಪರ್ಕ ಮಾಡಿ ಇವರ ಒಂದು ಉತ್ತಮವಾದಂಥ ಗುಣಮಟ್ಟದ ಮ್ಯಾಟ್ರಸನ್ನು ಖರೀದಿ ಮಾಡಿ ಅಂತ ಹೇಳ್ತಾ ಅವರಿಗೆ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ. Thank you sir.
Thank you sir. ಹಾಂ, ಯಾರಾದರೂ ನನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ನನ್ನ ಫೋನ್ ನಂಬರ್ 9342539954. ಆಮೇಲೆ ನಾನು ಮ್ಯಾಟ್ರಸ್ ಅಲ್ಲದೆ ಪಿಲ್ಲೋಸ್ ಇದೆ, ಪ್ರೊಟೆಕ್ಟರ್ಸ್ ಇದೆ, ಆಮೇಲೆ ಬಂದು ಪೆಟ್ ಮ್ಯಾಟ್ರಸ್ಸು ಸಹ ನಾನು ಮಾಡ್ತಾಯಿದ್ದೀನಿ. ಆಮೇಲೆ ಇಷ್ಟು ಇದು ಬೇಬಿ ಮ್ಯಾಟ್ರಸ್ಸು ಮಾಡ್ತಾಯಿದ್ದೀನಿ.